ಬಿಜೆಪಿ ಯುವ ಮೋರ್ಚಾ ಮುಖಂಡನದ್ದು ಎನ್ನಲಾದ ಹಸಿಬಿಸಿ ಆಡಿಯೋವೊಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿದ್ಯಾರ್ಥಿಯೋರ್ವಳಿಗೆ ಕರೆದಲ್ಲಿಗೆ ಬಾ ಎಂದು ಪೀಡಿಸಿ ಹೇಳುವಂತಹ ಮಾತುಗಳು ಈ ಆಡಿಯೋದಲ್ಲಿದ್ದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ಇದರ ವಿರುದ್ಧ ಕಾಂಗ್ರೆಸ್ಸಿಗರು ಕಿಡಿಕಾರಿದ್ದಾರೆ.
ಏನ್ ರಿಸ್ಕ್ ಏನಿಲ್ಲ, ಬಾ ನೀನು.
ಇಲ್ಲ ಇಲ್ಲ.
ಬಾರ.
ಹಾ ಹಾ.
ಹ?
ಇಲ್ಲ ಇಲ್ಲ.
ಯಾಕೆ ಹೇಳು?
ಫ್ಯಾಮಿಲಿ ಅವರೆಲ್ಲ ನೋಡಿದ್ರು ಸುಮ್ನೆ ಬೇಡ.
ಯಾರು ನೋಡಲ್ವಾ ಇಲ್ಲಿ? ಯಾರು ನೋಡ್ತಾರೆ ಹೇಳು ನೀನು? ನಿನ್ ನಾನು ಹೇಳ್ತೀನಿ ಕೇಳು. ಅಜಕರಲ್ಲಿ ಇಲ್ಲಿ ನನಗೆ ಹೇಳ್ತೀನಿ ಎಲ್ಲಿ ಅಂತ. ನಾನ್ ರಿಸ್ಕ್ ಇದ್ರೆ ನಾನ್ ಬರ್ತೀನಾ? ನನ್ಗಷ್ಟು ಭಯ ಅಲ್ವಾ? ನಾನು ಹೇಳಿದ ಕೇಳು.
ಹಾ ಹಾ, ಇಲ್ಲ ಇಲ್ಲ.
ನೀನ್ ಅಜ್ಜಕರಲ್ಲಿ ಇಲ್ಲಿ ನಾನು ನಿಂಗೆ ಹೇಳ್ತೀನಿ ಎಲ್ಲಿ ಕಾರ್ ಹತ್ಬೇಕಂತ.
ಇಲ್ಲ.
ಹಲೋ,
ಬೇಡ ಬೇಡ.
ನೀನ್ ಹೇಳ್ತೀನಿ ಕೇಳ, ರಿಸ್ಕ್ ಇಲ್ಲ, ನಾನು ಹೇಳ್ತೀನಿ ಕೇಳ. ನಾನು ಹೇಳಿದಂಗೆ ಹ
ಇಲ್ಲ. ಹಾ ಹಾ, ಬೇಡ.
ಆಗ್ಬೋದು ಮಾರ್ರೆ, ನೀನ್ ಎಷ್ಟೊಳ್ಳೆ ಚಾನ್ಸ್ ಮಿಸ್ ಮಾಡು.
ಎಂತ ಒಳ್ಳೆ ಚಾನ್ಸ್?
ಹೋಗ್ಬೋದಲ್ಲ?
ಯಾಕೆ?
ಹ್ಮ್, ಆಯ್ತು, ಬೇಡ ಬಿಡು.
ಹಾ, ಆಯ್ತು.
ಏನ?